ಅಜ್ಜಿ ಅಜ್ಜಿ ನಮ್ಮಜ್ಜಿ, ಊಟಕ್ಕೆ ಕರೆದಳು ನಮ್ಮಜ್ಜಿ, ಹಿಂಗು ಮೆಣಸು ಜಜ್ಜಿ ಮಾಡಿದಳೊಂದು ರುಚಿಯಾದ ಬಜ್ಜಿ. ಅಜ್ಜಿ ಹೊಟ್ಟೆ ಸತ್ಕಣಜಿ ಆತನಜಿ. ಇರ ಇಲ್ಲ ಕಣ್ಲ, ಆಗವರೆಗೂ ಸುಮ್ ಕುತ್ಕ. ಅಜ್ಜಿ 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 ನಮ್ಮಜ್ಜಿ, ಇಷ್ಟೊತ್ತಾದ್ರೂ ಊಟಕ್ಕೆ ಕರಿತಿಲ್ಲ ನಮ್ಮಜ್ಜಿ. ಶಾಲೆಗೆ ಹೊತ್ತಾಯ್ತು ನಮ್ಮಜ್ಜಿ, ಜಲ್ದಿ ಊಟಕ್ಕೆ ಹಾಕು ಗುಂಡಜ್ಜಿ ಗುಂಡಜ್ಜಿ. ಈಗ ನೋಡೀಗ ಸುಮ್ನೆ ಕುತ್ಕೊಂಡ್ರೆ ಸರಿ, ಯಾಕಂಗ ಆಡ್ತಿದ್ದಿಲ್ಲ? ಶಾಲೆಗೆ ಹೊತ್ತಾತು ಕಣಜ್ಜಿ, ನೀನು ಯೋಟತ್ ಮಾಡ್ತಿ ಉಣ್ಣಕ್ ಕೊಡಕ್ಕೆ?
ಲೋ ಪಾಪ, ಇದ್ಯಾಕ್ಲ ಹಿಂಗ್ ಕುತ್ಕಂದೀಯ ಸಾಲಿಗೆ ಹೋಗೋಬಿಟ್ಟು? ಸಾಲಿಗೆ ಹೋಗಿನ ಒತ್ತಾಗಿಲ್ವೇನು? ಹಾಂ, ಬೀರ್ ಬೀರ್ನೆ ಕೂಳ್ ತಿಂದ್ಬಿಟ್ಟು ಸಾಲಿಗೆ ಹೋಗೋಬಿಟ್ಟು ಇಲ್ಲಿ ಕುತ್ಕೊಂಡು ಏನು ಮಾಡ್ತಿದೀಯ?
ಅಜ್ಜ, ಅಜ್ಜಿನ ಉಣ್ಣಕ್ಕೆ ಇಕ್ಕಂಗಿಲ್ಲ, ನಾ ಹೆಂಗ್ ಹೋಗ್ಲಿ, ಉಪವಾಸ ಹೋಗ್ಲಿ?
ಯಾಕ್ಲಾ ಈಟತ್ತಾದ್ರೂ ನಿಮ್ಮ ಅಜ್ಜಿನ ಏನು ಮಾಡಿಲ್ವೇ ಉಣ್ಣಕ್ಕೆ?
ಗೊತ್ತಿಲ್ಲ ಕಣಜ್ಜ. ಅವಜ್ಜಿ ಅಡ್ಗೆ ಮನೆ ಸೇರ್ಕೊಂಡ್ಬಿಟ್ಟು ಆಯ್ತು ತಡಿಲ, ಇನ್ನ ಆಗಿಲ್ಲ ತಡಿಲ, ಆಗಿಲ್ಲ ತಡಿಲ ಅಂತಾನೇ ಐತೆ ಅವಾಗಿಂದ.
ಅದ್ಯಾಕಂತ್ಲೋ ಊಟದ್ ಬೇಕಂತ ಅಡುಗೆ ಮಾಡಿಕಕ್ಕಿಗೆ? ಹಾಂ, ಅಲ್ಲ ಯೋಟ ತೆಗೈತಿ, ಅಲ್ಲ 10 ಗಂಟೆ ಯಾಕೆ ಬಂತು? ಹಾಂ, ಇನ್ನೂ ಅಡುಗೆ ಮಾಡಿಲ್ವೇನಕ್ಕಿ? ಲೇ ಏನೇ ಯೋಟತ್ತಾಗೈತೆ, ಇನ್ನೂ ಉಂಬಕ್ಕೇನು ಮಾಡಿಲ್ವಂತಲೇ? ಆ ಹುಡುಗಿಗೆ ಸಾಲಿಗೆ ಬೇರೆ ಒತ್ತಾಗೈತೆ, ಇನ್ನೂ ಏನ್ ಮಾಡ್ತಿದೀಯ ಒಳಗೆ?
ಏನಾಗಿತ್ತಜ್ಜ ನಿಮಗೆ? ಹಾ, ಯಾಕಂಗ ಅರಿಸ್ತಾ ಇದೀರ ಅಜ್ಜ ಮೊಮ್ಮಗ ಇಬ್ರು?
ಅಲ್ಲೇ ಊಟ ತೆಗಿತೆ, ಇನ್ನ ಏನು ಮಾಡಿಲ್ವಂತೆ ಉಣ್ಣಕ್ ನೀನು? ಆ ಹುಡ್ಗುಗ್ ಸಾಲಿಗೆ ಒತ್ತಾಗಲ್ವೇ? ಹಾಂ, ಅಲ್ಲ 10 ಗಂಟೆ ಆತು, ಮೇಷ್ಟ್ರು ಬೈಯಕ್ಕಿಲ್ವೇ ಒತ್ತಾಗ ಹೋದ್ರೆ?
ನಾನೇನಲ್ಲ ಅಡ್ಗೆ ಮನೆಗೆ ಆಡ್ತಿದ್ದೀನಿ ಅಜ್ಜ, ಮಾಡ್ತಾ ಇಲ್ವಲ್ಲಿ ಅಡ್ಗೆನ? ಹಾ, ನಿಮಗೆ ಏನಾರ ಒಂದ್ ಈಟ್ ಐತೆ ನೋಡು, ವಯಸ್ಸಾದ ಮುದುಕಿ ಪಾಪ, ಹಾ ಹೆಂಗ್ ಮಾಡ್ತಾಳೆ, ನಿಧಾನಕ್ ಮಾಡ್ತಾಳೆ, ಸಹಿಸ್ಕೋಬೇಕು ಅನ್ನೋದ್ ಏನಾರ ಐತೆ ನೋಡಿ ಇಬ್ರಿಗೂ. ಹಾ, ಏನು ಆಗಿಲ್ವೇ ಉಣ್ಣಕ್ಕೆ ಅಂತ ಯೋಟ್ ರೇಗಾಡ್ತಿದ್ರು ನೋಡಿ ಇಬ್ರು.
ಅಲ್ಲೇ ಮರ್ಗಿತಿ, ಒಂದೀಟು ಅನ್ನ ಗಿನ್ನ ಸಾರಾರು ಇಟ್ಟಿದ್ರೆ ಹುಡುಗ ಉಂಡು ಒಕ್ಕುದಿಲ್ಲ ಸ್ಕೂಲಿಗೆ. ಹಾಂ, ನೀನು ಊಟತನ ಮಾಡ್ತಿದೀಯ, ಮತ್ತೆ ಅವನಿಗೆ ಒತ್ತಾಗಲ್ಕಿಲ್ವೇ?
ನೀನು ಮಾತಾಡ್ಬೇಡ, ಸುಮ್ ನಿಂತ್ಕೊಂಡ್ಬಿಡು. ಹಾ ಹ್ಮ್ ಅಲ್ಲಿ ಅಡಿಗೆ ಮಾಡೋರಿಗೆ ಗೊತ್ತಿರುತ್ತೆ ಒಳಗೆ ಏನಿರುತ್ತೆ ಏನಿರಲ್ಲ ಅಂತಂದು. ಹೇಳ್ಬಿಟ್ಟೆ ಬಂದ್ಬಿಟ್ಟು. ಸಾರು ಅನ್ನ ಆಗಿದ್ರೆ ಕೊಡು ಅಂತಂದು. ಹಾ, ಅಲ್ಲಿ ಸಾರ್ ಮಾಡಕ್ಕೆ ಸಾಂಬಾರ್ ದಿಟ್ಟೆ ಖಾಲಿ ಆಗೋಗೈತಿ. ಹಾ, ಸಾಂಬಾರ್ ದಿಟ್ಟು ಹುರಿದುಲ್ಲ ಮಾಡಿಲ್ಲ. ಹಾ, ಇಲ್ಲ ಪಕ್ಕದ ಮನೆ ಲಕ್ಷ್ಮವನ ಹತ್ರ ಒಂದೆರಡು ಸ್ಪೂನ್ ಸಾಂಬಾರ್ ದಿಟ್ಟು ಇಸ್ಕೊಂಬಂದ್ಬಿಟ್ಟು ಸಾರು ಮಾಡಿದೀನಿ ಇವತ್ತು. ಅಲ್ಲಿ ಇಲ್ಲಿ ಇಸ್ಕೊಂಬಂದ್ ಮಾಡ್ಬೇಕಲ್ಲ. ಹಾ, ನೀನ್ ಹೇಳ್ಬಿಡ್ತಿ ಏನ್ ಮಹಾ ತಂದಾಕಿದಿ ಅನ್ನೋ ತರ. ಹ್ಮ್.
ಅದಕ್ಕೇನಾತು, ಒಂದೀಟ್ ಚಿತ್ರಾನ್ನ ಗಿತ್ರಾನ್ನ ಗೂರಡ್ ಕೊಟ್ಟಿದ್ರು ತಿಂದು ಹೊಕ್ಕುತ್ತದು.
ಹೂನಪ್ಪ ಸ್ವಾಮಿ, ನೀನ್ ಹೇಳ್ತೀಯ? ಹ್ಮ್, ಎಲ್ಲದು ತಂದಿಟ್ಟರಂತರ ಹೇಳ್ತೀಯ ನೀನು.
ಯೋನಿಕಿಗೆ ನಾನು ತೊಂದು ಹಾಕೇ ಇಲ್ಲ ಅನ್ನೋ ಥರ ಮಾತಾಡ್ತಾಳೆ.
ಹ್ಞೂ, ತಂದಾಕಿದಿ ನೋಡು, ಅದಕ್ಕೆ ತುಂಬೆತ್ ಮನೆ. ಹ್ಮ್, ಸಾಂಬಾರ್ ಇಟ್ಟು ಖಾಲಿ ಆಗೈತೆ, ಸಾಂಬಾರ್ ಉರಿಬೇಕು. ಹೋಗ್, ಒಂದ್ 2 ಕೆಜಿ ಕೊತ್ತಂಬರಿ ಕಾಳು, ಅರ್ಶಿನ ಅವನ್ನೆಲ್ಲ ತಗೊಂಬರ್ ಹೋಗು, ಸಾಂಬಾರ್ ಪದಾರ್ಥಗಳು ಅಂಗಡಿಗೆ ಹೋಗಿ. ಹಂಗೆ ಒಂದ್ 2 ಲೀಟ್ರ್ ಎಣ್ಣೆನಾರ ತಂಬ. ಎಲ್ಲದು ಖಾಲಿ ಆಗಿತ್ತು ಮನೆಗೆ. ನಿನ್ಗೆ ಹೇಳ್ಬೇಕು ಎಲ್ಲದನ್ನು ತಂದಾಕು ಅಂತಂದು.
ಏಯ್, ನೀನೇ ಹೋಗಿ ತಂಬ ಹೋಗೆ, ನಾ ಹೋಗಕ್ಕಿಲ್ಲ ನೋಡು.
ಮತ್ತೆ ಹೋಗಕ್ಕಿಲ್ಲ ಅಂದ್ಮೇಲೆ ಬಾಯಿ ಮುಚ್ಕೊಂಡ್ ಸುಮ್ನಿರ್ಬೇಕು ಅಡಿಗೆ ಆಗೋವರೆಗೂ. ಬಂದಿಲ್ ದಬಾಯ್ಸಿ, ಏನ್ ಅಡಿಗೆ ಆಗಿಲ್ಲ ಏನ ಊಟತ್ತಾದ್ರು ಅಂತ ಕೇಳ್ತೀಯ. ಎಲ್ಲ ತಂದಾಕ್ ಮಾಡಿಕಂತಾರ.
ಈಗ ನೀನ್ ಕಿರ್ಚಾಡೋದ್ ಬಿಟ್ಟು ಮೊದ್ಲ ಹುಡುಗ ಉಣ್ಣಕ್ಕಿಕ್ಕು. ಹಾ, ಸಾಲಿಗೆ ಹೋಗತ್ತದ ಗೊತ್ತಾಗೈತಿ.
ಓ, ಇದೊಂದ್ ಹೇಳ್ತೀಯ. ಏ ಹೋಗ್ಲಾ, ಕೈ ತಕೊಂಬರ್ ಹೋಗ್ಲಾ, ಉಣ್ಣಕ್ ಕೊಡ್ತೀನಿ, ತಿಂದ್ಬಿಟ್ಟು ಹೋಗನ್ ಸ್ಕೂಲ್ಗೆ. ಅಯ್ಯ, ನಿಮ್ಮಿಬ್ರು ಜಗಳಕ್ಕೆ ನನ್ನನ್ ಬೈತಿರಲ್ಲ ನೀವಿಬ್ರು. ಹ್ಞೂ ಕಣ್ಲ, ಮತ್ತೆ ನೀನೆಲ್ಲ ಅವಸರ ಮಾಡ್ತೀರನು. ಹಾ, ಉಣ್ಣಕ್ಕಿಕ್ಕು ಉಣ್ಣಕ್ಕಿಕ್ಕು ಅಂತ ಅವಾಗ್ಲಿಂದ ಹಾಯ್ ಹೇಳ್ಕೊಂಡ್ ಕೂತ್ಕೊಂಡಿಯ. ನಮ್ಮಜ್ಜಿ ನಮ್ಮಜ್ಜಿ ಉಣ್ಣಕ್ ಕರಿತುಲ್ಲ, ಈಟತ್ತಾದ್ರು ಈಟತ್ತಾದ್ರು ಅಂತಂದು. ಹಾ, ನಮ್ಮಜ್ಜಿ ಪಾಪ ವಯಸ್ಸಾಗೈತೆ, ಅದ್ರಾಗೆ ಮಾಡ್ತದಳೆ. ಆ ಒಂದೀಟ್ ಲೇಟ್ ಆಕತೆ. ಆ ಏನಾರ ಕಾಯ್ಬೇಕು, ಹೇಳ್ಕೋಬೇಕು, ಮಾಡ್ಬೇಕು ಅನ್ನೋದು ಏನಾರ ಐತೆ ನೋಡ್ ನಿನಗೆ. ಆ ನಿಮ್ಮ ಒಂಥರ ಹುಡುಗಿ ಅಲ್ಲಪ್ಪ ನಾನು. ಆ ನಿಮ್ಮ ಅವ್ವ ಹೋಗಿಲ್ ಊರಾಗ ಕುತ್ಕೊಂಡಾಳೆ, 2 ದಿವಸ ಆತು. ಆ ನೋಡು, ಏನಾರ ಬರಂಗದಳ, ಬರ್ಬೇಕು ಅನ್ನೋದು ಏನಾರ ಐತೆ ಅಂತಂದು. ಆ ಇಲ್ಲಿ ನನ್ನ ಮುದುಕಿನ ಸಾಯಿಸ್ತಾರೆ.
ಈಗ ಆತ ಆತ್, ಹೋಗ್ ಹೋಗೆ, ತಗೊಂಬಂದು ಇಡೋಗೆ, ಏನಾರ ಕೊಡೋಗೆ ಉಣ್ಣಕ್ಕೆ. ಹಂಗೆ ನನಗೂ ಒಂದು ಇಟ್ಟು ತಗೊಂಬಾರೆ.
ಹ್ಞೂ, ಹೆಂಗ್ ಒಟ್ಕಿಸ್ತತ್ ನೋಡಲ್ಲ, ನನಗೂ ಒಂದ್ ಈಟ್ ತಂಬರ್ರಿ ಅಂತೀಯ.
ಅಮ್ಮ ತಾಯಿ ಮಾರೈತಿ, ಮೊದ್ಲು ಹೋಗಿ ಉಣ್ಣಕ್ಕಿಕ್ಕು, ಆಮೇಲೆ ಅದು ಯೋಟು ಬಡ್ಕನಂತಿ.
ಓ, ನಾನ್ ಹಿಂಗ್ ಬಡ್ಕಂತಿರತ್ಕೆ ನಡೀತಿರೋದ್ ನಿನ್ ಮಂತ್ಯಾನ. ಹಾ, ಇಲ್ಲ ಅಂದ್ರೆ ಇದ್ ಯಾವತ್ತ ಕಿತ್ಕೊಂಡ್ ಹೋಗ್ಕುತ್ತು.
ಶಿವ ಶಿವ, ಒಂದೀಟು ಉಣ್ಣಕ್ಕಿಡು ಅಂತ ಕೇಳಿದ್ರೆ ಯೋಸ್ ಮಾತಾಡ್ಬಿಟ್ಲಪ್ಪ. ಪಾಪ, ನಿಮ್ಮ ಅವ್ವರು ಯಾವಾಗ ಬರ್ತಾರಂತಪ್ಪ ಊರಿಂದ?
ಅಜ್ಜ, ಅಜ್ಜಿ ಬೆಳಗ್ಗೆ ಮಾಡಿತ್ ಕಣಜ್ಜ ಫೋನ. ಅಮ್ಮ, ಇವತ್ತು ಬರ್ತಿದ್ದೆ ಮಂಗಳವಾರ, ನಾಳೆ ಬರ್ತೀನಿ ತಗ ಅಂತ ಹೇಳ್ತು ಕಣಜ್ಜ.
ಓ ಹೌದೇನು? ಹ್ಞೂ, ಅದಕ್ಕೆ ನಿಮ್ಮ ಅಜ್ಜಿ ಇಷ್ಟು ಗರಂ ಆಗದಳೆ. ನಿಮ್ಮ ಅವ್ವ ಇದ್ರ ಜೊತೆ ಉಣ್ಣಕ್ಕೆ ಮಾಡಿ ಇಕ್ಬಿಡ್ತಿದ್ಲು. ಇವತ್ತು ನಿಮ್ಮ ಅಜ್ಜಿ ಮಾಡ್ತದಳೆ, ಅದಕ್ಕೆ ನಿಮ್ಮ ಅಜ್ಜಿ ಸಿಟ್ಟು ಬಂದತಿ.
ಹ್ಞೂ ಕಣಜ್ಜ, ಬೆಳಗಿಂದ ಇವತ್ತು ಹಿಂಗೆ ಸಿಟ್ ಮಾಡ್ತೈತೆ.
ಕೊಡಕು, ಏನ್ ಕೇಳಿದ್ರು ಸಿಟ್ ಸಿಟ್ ಮಾಡ್ತೈತೆ.
ಅವಳ ಹಂಗೆ ತಗ ನಿಮ್ಮ ಅಜ್ಜಿಯ, ನೀನೇನು ಹೊಸ್ದಾಗಿ ನೋಡ್ತೀಯ?
ಹ್ಞೂ ಕಣಜ, ಆದ್ರೂ ಪಾಪ ಬಿಡಜ ಅಜ್ಜಿ. ಬೆಳಗಿಂದ ಎಲ್ಲ ಕೆಲಸ ಮಾಡ್ತೈತಿ.
ಮಾಡ್ಲಿ ಬಿಡ್ಲಾ, ಆಕೇನು ಬೇರೆ ಕೆಲಸ ಮಾಡ್ತದಳ? ಆಕಿ ಮನೆ ಕೆಲಸ ಆಕಿ ಮಾಡ್ಕೆಂತವಳೆ.
ಹ್ಞೂ, ಆಕಿ ಮನೆ ಕೆಲಸ ಪಾಪ ಆಕಿ ಮಾಡಿ ಹೇಳು, ನೀನ್ ಯಾಕೆ ಮಾಡಿ ಹೇಳು? ಇಲ್ಲಿ ಸೊಂಟ ಬಿದ್ದು ಹೋದ್ರೇನು, ಕಾಲ್ ಮುರ್ಕಂದ್ರೇನು, ಆಕಿ ಮನೆ ಕೆಲಸ ಆಕಿ ಮಾಡ್ತಾಳೆ. ಆಟೆ ನೀನ್ ಹೇಳೋದು ಯಾವಾಗ್ಲೂ. ಅಜ ಸುಮ್ನಿರಜ, ಇಲ್ಲ ಅಂದ್ರೆ ಈ ಅಜ್ಜಿನ ಮಾತಾಡ್ತಾನೆ ಇರ್ತತಿ. ನೀನಾದ್ರೂ ಒಸಿ ಸುಮ್ನಿರಜ.
ನಿಮ್ಮ ಅಜ್ಜಿ ಯಾವಾಗ್ಲೂ ಹಿಂಗೆ ಮಾತಾಡ್ತಿರ್ತಾಳೆ ಅಂತ ಹೇಳ್ಬಿಟ್ಟು ನಾನು ಎದ್ರುಕೊಂಡು ಸುಮ್ಮನಿರ್ಬೇಕೇನಿಲ್ಲ ನಿನಗೆ?
ಅಯ್ಯೋ ಅಯ್ಯೋ, ನೀನ್ ಯಾಕೆ ಸುಮ್ನಿರ್ತೀಯಪ್ಪ? ಇನ್ನ ರೇಗಾಡಿ ಮುದುಕಿ ಮೇಲೆ. ಹ್ಮ್.
ಒಂದೀಟು ಉಣ್ಣಕ್ಕೆ ಕೇಳಿದ್ಕೆ ಯೋಸ್ ಮಾತಾಡ್ತಾ ಇದೀ ನೋಡು ನೀನು.
ಏ ತಗೊಳ್ಳ ಉಣ್ಣಕ್ಕೆ. ಅಲ್ಲ ಜ, ಯೋಟ್ ಮಾತಾಡ್ತೀಯ ಅಂತ ಅಂತೀಯಲ್ಲ, ಮತ್ ಮಾತಾಡಕ್ಕಿಲ್ವೇ ಮತ್ತೆ? ನೀನು ಏನಾರ ತಂಬ ರೇಷನ್ ತಂದಾಕು ಮನೆಗೆ ಅಂತ ಹೇಳಿದ್ರೆ ನನ್ ಕೈಲಿ ಆಗಕ್ಕಿಲ್ಲ ಅಂತ ಹೇಳ್ತೀಯಲ್ಲ. ನಿನಗ್ ಮಾತ್ರ ನಾವು ಕೂಳ್ನ ಚೆನ್ನಾಗಿರ್ಲಿ ಇಲ್ದೇ ಇರ್ಲಿ ವಯಸ್ಸಾದ್ರೂ ನಿನಗ್ ಬೇಸಿಡ್ಬೇಕಲ್ಲ ನಾವು. ನಾವು ನಮ್ ಕೈಲಿ ಆಗಕ್ಕಿಲ್ಲ ಅಂತ ಅಂದ್ರೆ ಏನ್ ಮಾಡಿಯ?
ನಾನೇನು ಹುಡುಗ ಏನೇ ತಂದಾಕಕ್ಕೆ? ನಿನ್ನ ಮಗ ಬರ್ತಾನಲ್ಲ ಅವ್ನಿಗೆ ಹೇಳು ತಂದಾಕಕ್ಕೆ. ನೀನು ನನಗೆ ಅದನ್ನ ತಂಬರಜ ಇದು ತಂಬರಜ ಅಂತ ಹೇಳ್ತೀಯಲ್ಲ. ನನಗೆ ನೀನು ಹುಡುಗಾಗಿದ್ದೀನ, ವಯಸ್ಸಾಗಿತ್ತು ನನಗೂ. ಓಡಾಡ್ಕೇನು ಅದನ್ನೆಲ್ಲ ಓದ್ಕೊಂಬರಕ್ಕಾದೀತಿ ನನ್ನ ಕೈಲಿ?
ಮತ್ತೆ ಕೈಲಾಗ್ಲದ್ಮೇಲೆ ಸುಮ್ ಕುತ್ಕೋಬೇಕು, ಮಾಡಿಟ್ಟು ಉಂಡ್ಬಿಟ್ಟು. ಮತ್ತೆ ಇನ್ನು ಉಣ್ಣಕ್ಕಾಗಿಲ್ವೇ, ಇನ್ನು ಎಂತ ಅಡಿಗೆ ಮಾಡಿಯ ಹಿಂಗೆಲ್ಲ ಅಂದ್ಬಿಟ್ರೆ ಬಂದ್ಬಿಡ್ತತಿ ತಿಕ್ಲು.
ಅದ್ರಲ್ಲಿ ಏನ್ ತಪ್ಪೈತಿ? ಅಡುಗೆ ಆಗಿಲ್ವೇ ಏನೋ ಅಂತ ಕೇಳೋದು ತಪ್ಪೆ?
ತಪ್ಪೆ ಕಣಜ, ಹೆಂಗ್ಸ್ರು ಒಂದಿಲ್ಲ ಅಂದ್ರೂನು ಅಡಿಗೆ ಮಾಡಕ್ಕಾಗಲ್ಲ. ಅಲ್ಲಿ ಇಲ್ಲಿ ಅಕ್ಕಪಕ್ಕದವ್ರ ಮನೆಗೆ ತಿರ್ಕೊಂಡ್ ತಂದ್ಬಿಟ್ಟು ಮಾಡಿಕ್ತಾರೆ ಅಡಿಗೆನ. ನೀವು ಕೂತ್ಕೊಂಡ್ ತಿನ್ನೋರು ಆಗವರೆಗೂ ಬಾಯಿ ಮುಚ್ಕೊಂಡ್ ಕೂತ್ಕೋಬೇಕು. ಅವ್ ಎಲ್ಲೆಲ್ಲಿಂದ ಜೋಡ್ಸ್ಕೊಂಬಂದ್ ಮಾಡಿರ್ತಾವಂತ ನಿಮ್ಗೇನಾರ ಗೊತ್ತಾ? ಮನೆಗೆ ಒಂದಿಲ್ಲ ಅಂದ್ರೆ ಅಡಿಗೆ ಮಾಡಕ್ ಆದಿತ್ತೆ? ಇನ್ನೊಬ್ರು ಮನೆಗೆ ಹೋಗಿ ಇಸ್ಕೊಂಬಂದ್ ಮಾಡ್ಬೇಕು. ಯೋಸ್ದಿನ ಅಂತ ಕೊಡ್ತಾರೆ ಇನ್ನೊಬ್ರು. ನಮ್ಮ ಮನೆ ನಾವು ತಂದಾಕ್ಯಂದ್ ಮಾಡ್ಕೊಂಡ್ ತಿನ್ಬೇಕು. ಇನ್ನೊಬ್ರು ಮನೆಗೆ ಹೋಗಿ ಅದ್ ಕೊಡ್ರಿ ಇದ್ ಕೊಡ್ರಿ ಅಂತ ಕೇಳ್ಕೊಂಡ್ ಮಾಡಿಕ್ಕದಲ್ಲ. ಎಲ್ಲ ಮಾಡಿ ತಂದು ಜೋಡ್ಸಿ ಮಾಡಿ ಇಡ್ತೀವಲ್ಲ ನಿಮಗೆ, ಅದಕ್ಕೆ ನಿಮಗೆ ಊಟನ್ ಸೊಕ್ಕು.
ಈಗೇನು ಹಿಂಗೆ ಪುರಾಣ ಊದ್ತಾ ಇರ್ತೀಯ ಏನೋ ಉಣ್ಣಕ್ಕೆ ಗಿಣ್ಣಕ್ಕೆ ಇಕ್ತೀಯ? ನನಗೆ ತಲೆ ಕೆಟ್ಟೋಗ್ಬಿಡ್ತು ನೋಡು, ಹೋಗ್ಬಿಡ್ತನತ್ತ ಹೊಲಕ್ಕೆ.
ಹ್ಞೂ, ಏನಾರು ಹೇಳಿದ್ರೆ ಹಿಂಗ್ ಹೇಳ್ತೀಯ. ಹ್ಞೂ, ತಲೆ ಕೆಟ್ಬಿಟ್ಟತೆ. ಹ್ಞೂ, ಹೋಗ್ಬಿಡ್ತೀನಿ, ಹೊಂಟ್ ಹೋಗ್ಬಿಡ್ತೀನಿ ಹೊಲಕ್ಕೆ ಅಂತಂದಂದು. ಹಾ, ಇನ್ನೇನ್ ಹೇಳಿಯ ನೀನು? ಈಗ ನೀವಿಬ್ರು ಜಗಳ ನಿಲ್ಲಿಸ್ತೀರಾ, ಹಿಂಗೆ ಜಗಳ ಮಾಡ್ಕೊಂತಾನೇ ನಿಂತ್ಕೊಂತೀರಾ? ನೋಡ್ಲ ಮತ್ತೆ ನಿಮ್ಮ ಅಜ್ಜನ ಹೆಂಗ್ ಮಾತಾಡ್ತತೆ ಅಂತ ಹೇಳಿ.
ನಾನೇನು ಮಾತಾಡಿದ್ಲ? ನೋಡ್ದೆಲ್ಲ ನೀನೇ ಏನು ಮಾತಾಡ್ದೆ ಅಂತಂದು. ಹಾಂ, ಉಣ್ಣಕ್ಕಿಕ್ಕು ಅಂತ ಹೇಳಿದ್ದೆ. ಹಾಂ, ಯೋ ಸಂಗ ಮಾತಿನ ಸೂರ್ಯಮಳೆನೇ ಸುರಿಸ್ಬಿಟ್ಲು ನಿಮ್ಮ ಅಜ್ಜಿ.
ಅಯ್ಯೋ, ಈಗ ಸಾಕ್ ನಿಲ್ಸಜ್ಜ, ಸಾಕ್ ನಿಲ್ಸಜ್ಜಿ. ನನ್ಗೆ ಊಟನೇ ಸೇರ್ತಾ ಇಲ್ಲ ತಟ್ಟೆಗಿಟ್ರೆ ನೀವಿಬ್ರು ಹಿಂಗ್ ಕಿತ್ತಾಡೋದ್ ನೋಡಿ. ನಾನು ಈ ಸ್ಕೂಲಿಗೆ ಹೋಗ್ಲಾ ಬೇಡ? ನಾನು ಇಲ್ಲೇ ಮನೆ ಕುತ್ಕೊಂತೀನಿ ನಿಮ್ ಜಗಳ ನೋಡ್ಕೊಂತ.
ಲೇ ಬ್ಯಾಡ ಬೇಡ, ಒತ್ತಾಗೈತೆ ಎಲ್ಲ, ಸ್ಕೂಲಿಗೆ ಹೋಗಿ ನಡಿ. ಹ್ಞೂ, ಆಮೇಲೆ ನಿಮ್ಮ ಅಮ್ಮ ಬಂದು ಬೈತಾಳೆ ನೋಡು. ಹಾಂ, ಸ್ಕೂಲ್ಗೆ ಹೋಗೋದು ಬಿಟ್ಟು ಮನೆಗೆ ಅದಿಯಾ ಅಂತ ಹೇಳಿ. ಹೋಗಿ ಹೋಗು, ಬೇಗ ತಿಂದ್ಬಿಟ್ಟು ಹೋಗಿ, ಒತ್ತಾಗೈತಿ.
ಮತ್ ನೀವಿಬ್ರು ಜಗಳ ಆಡ್ಬೇಡ್ರಿ, ಸುಮ್ನಿರ್ರಿ.
ಏ, ನಿಮ್ಮ ಅಜ್ಜಿದು ನಂದು ಯಾವಾಗಲೇ ಇದ್ದದೆ ಜಗಳ. ನೀನು ಯಾಕೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂತಿಲ್ಲ? ನೀನು ಸುಮ್ಮ ಉಂಡ್ಬಿಟ್ಟು ಹೋಗ್ಲ ಸ್ಕೂಲಿಗೆ.
ಹ್ಞೂ ಸರಿ, ನೀವಿಬ್ರು ಜಗಳ ಆಡ್ಬೇಡ್ರಿ. ಈಗ ಉಣ್ ಬಾ ನನ್ ಜೊತೆ ಕುತ್ಕೊಂಡು. ಅಜ್ಜಿ ಕೊಡಜ್ಜಿ ಅಜ್ಜಿಗೂ. ಹ್ಞೂ, ಕೊಡ್ತೀನಿ. ಏನ ನೀನ್ ಅದಿಯ ಅಂತಂದು ಬಚ್ಚವಾದ ನಿಮ್ಮ ಅಜ್ಜ. ಹ್ಞೂ, ಇಲ್ಲ ಅಂದ್ರೆ ಇತ್ತಿವತ್ತು.
ಹ್ಞೂ, ಯೋನೇ ಯೋನ್ ಮಾಡ್ತಿದ್ದೆ ಇಲ್ಲ ಅಂದಿದ್ರೆ?
ಅಯ್ಯೋ, ಮತ್ತೆ ಶುರು ಮಾಡ್ಕೊಂಡ್ರ? ಅಜ್ಜಿ, ನೀನು ಹೋಗಜ್ಜಿ, ಉಣ್ಣಕ್ ಹೋಗಜ್ಜಿ. ಆ ಹುಡುಗ ಸಾಲಿ ಓದ್ತಕತೆ ಅಂತ ಹೇಳ್ಬಿಟ್ಟು ಸುಮ್ನೆ ಹೋಗ್ತದ ನೋಡು.
ಓ, ಏನ್ ಮಹಾ ಈ ಕೊಬ್ಳೆ ಉಣ್ಣಕ್ ಮಾಡಿಕ್ಕದು. ಒಳ್ಳೆ ಯಾರು ಹೆಂಗಸ್ರು ಮುದುಕಿಯರು ಉಣ್ಣಕ್ ಮಾಡಿಕ್ಕರೆ, ಈ ಕೊಬ್ಳೆ ಮಾಡಿಕ್ಕಳ ಥರ ಆಡ್ತಾಳೆ.
ಏ, ಈಗ ಸಾಕ್ ಬಾರಜ್ಜ, ನೀನ್ ಶುರು ಮಾಡ್ಕೊಂಡೆ ಈಗ. ಸುಮ್ ಕುಕ್ಕ ಬಾ. ಅಜ್ಜಿ ಉಣ್ಣ ಕೊಡ್ತತೆ, ಉಂಡ್ಬಿಟ್ಟು ಹೊಲ್ತಕ್ ಹೋಗು.
ಉಣ್ಕಂಡ್ಲಾ ಯೋನ ನೀನು ಹೇಳ್ತಿದೀಯ ಅಂತ ಸುಮ್ಮನೆ ಅದೇ ನೋಡು. ಹಾಂ, ಇಲ್ಲ ಅಂದ್ರೆ ಇವತ್ತು ನಿಮ್ಮ ಅಜ್ಜಿ ಗ್ರಾಚಾರ ಬಿಡಿಸ್ಬಿಡ್ತಿದ್ದೆ.
ಹ್ಞೂ, ನಾನು ನೋಡಿದೀನಿ ಅಜ್ಜಿನ ನೀನ್ ಹೆಂಗ್ ರಾಚಾರ ಬಿಡಿಸ್ತೀಯ ಅಂತಂದು ನೋಡಿದೀನಿ. ಈಗ ಅಜ್ಜಿ ಉಣ್ಣ ತಂದು ಕೊಡ್ತತೆ, ಸುಮ್ ಉಣ್ಣು. ಮತ್ ಇದೇ ಮಾತನ್ನ ಅಜ್ಜಿಗೆ ಹೇಳಿ. ಮತ್ ಇನ್ನು ದೊಡ್ಡದಕ್ಕತ್ ನೋಡು. ಲೋ ಪಾಪ, ಬೇಗ ಉಂಡ್ಬಿಟ್ಟು ಹೋಗ್ಲಾ, ಒತ್ತಾಗೈತೆ ಅನ್ಸತ್ತೆ ಸ್ಕೂಲಿಗೆ. ಹ್ಞೂ ಕಣಜ್ಜಿ, ಅಲ್ಲ ಒತ್ತಾಗೈತೆ. ಹ್ಞೂ, ಮೇಷ್ಟ್ರು ಬೈತಾರೆ, ಯಾಕ ಈಟ್ ಒತ್ತಾಗ್ ಬಂದಿದೀಯ ಅಂತ ಹೇಳ್ಬಿಟ್ಟು.
ಹ್ಞೂ, ಹೇಳು. ನಮ್ಮ ಅಜ್ಜಿ ಪಟ ಪಟ ಅಂತತ್ತು ನೋಡ್ಕೊಂತ ಕುತ್ಕೊಂಡಿದ್ದೆ, ಅದಕ್ಕೆ ಲೇಟ್ ಆತು ಅಂತ ಹೇಳು.
ಏನು, ಸುಮ್ನೆ ತಟ್ಟೆಗೆ ಮುದ್ದೆ ಇಟ್ಟಿರೋದನ್ನ ತಿಂದುಬಿಟ್ಟು ಎದ್ದು ಹೊಲಕ್ ಹೋಗು. ಹ್ಮ್, ಮತ್ತೆ ಶುರು ಮಾಡ್ಕೊಂಬಟ್ ನೋಡು. ಅಯ್ಯೋ, ಇದಕ್ಕೆ ನನಗೆ ಸ್ಕೂಲಿಗೆ ಲೇಟ್ ಆಗ್ತಿರೋದು. ನಿನ್ನನ್ನ ಸುಮ್ ಮಾಡಿದ್ರೆ ವಜ್ಜ ಮಾತಾಡ್ತತೆ, ವಜ್ಜನ್ ಸುಮ್ ಮಾಡಿದ್ರೆ ನೀ ಮಾತಾಡ್ತೀಯ. ನಿಮ್ಮಿಬ್ಬರನ್ನಂತೂ ನನ್ ಕೈ ಸಮಾಧಾನ ಮಾಡಕ್ ಆಗಕ್ಕಿಲ್ಲ. ನೀವಿಬ್ರು ಹೆಂಗಾರ ಜಗಳ ಆಡ್ಕೊಳ್ಳಿ, ಹೊಡೆದಾಡ್ಕೊಳ್ಳಿ, ನಾನು ಉಂಡ್ಬಿಟ್ಟು ಹೋಗ್ತೀನಿ ಸ್ಕೂಲಿಗೆ.
ಆಟ್ ಮಾಡ್ಲಾ, ಸುಮ್ ತಿಂದ್ಬಿಟ್ಟು ಹೋಗ್ ನಿನ್ ಪಾಡಿಗೆ ನೀನು.
ಲೋ ಪಾಪ, ನಮ್ಮಿಬ್ಬರದೇನ್ ತಲೆ ಕೆಡ್ಸ್ಕೊಂತೀಯ ನೀನು? ಹಾ, ಉಂಡು ಬಿಟ್ಟು ಹೋಗ್ಲಾ ನೀನು. ಹ್ಮ್, ಸರಿ ಕಣಜ್ಜಿ. ಅಜ್ಜಿ, ನಂದು ಉಂಡುದಾತು, ನಾನು ಸ್ಕೂಲಿಗೆ ಹೋಗ್ ಬರ್ತೀನಿ. ಮತ್ ನೀನು ಅಜ್ಜನ ಜೊತೆ ಜಗಳ ಆಡಕ್ ಹೋಗ್ಬೇಡ. ನಾನ್ಯಾಕೋ ಆಡ್ಲಿ ಜಗಳನ? ಇವಜ್ಜನೆ ಕಾಲ್ ಕೆರ್ಕೊಂಡ್ ಜಗಳಕ್ ಬರೋದು. ಅಜ್ಜ, ನೀ ಸುಮ್ ಉಂಡು ಬಿಟ್ಟು ಹೊಲ್ ಕಡೆಗೆ ಹೋಗಜ್ಜ, ಮತ್ತೆ ಅಜ್ಜಿ ಜೊತೆ ಜಗಳ ಆಡ್ಬೇಡ ನೀನು.
ನನಗೇನು ನಿಮ್ಮ ಅಜ್ಜಿ ಜೊತೆ ಜಗಳ ಆಡೋದೇ ಕೆಲಸ ಅಂತ ಅನ್ಕೊಂಡಿಯಲ್ಲ? ಹಾಂ, ಹೊಲ್ದಾಗೆ ಬಿದ್ದದ್ ಕೆಲಸ. ನಾನು ಹೊಲ್ ಕಡೆಗೆ ಹೊಕ್ಕುನಿ. ನಾನು ಇನ್ನೇನು ಜಗಳ ಆಡ್ಕೊಂಡು ಕುತ್ಕೊಳಕ್ಕಲ್ಲ ನಿಮ್ಮ ಅಜ್ಜಿ ಹತ್ರ. ಹ್ಞೂ, ಹೋಗಿ ಹೋಗಿ, ನಾನು ಸ್ಕೂಲಿಗೆ ಗೊತ್ತಾತು.
ಹ್ಮ್, ಸರಿ ಸರಿ, ಬರ್ತೀನಿ ಕಣಜ್ಜಿ, ಬರ್ತೀನಿ ಕಣಜ್ಜ. ಹ್ಞೂ, ಹುಷಾರು ಕಣ್ಲಾ, ಹುಷಾರಾಗ್ ಹೋಗು. ಹ್ಞೂ, ಸರಿ ಸರಿ. ಏನಾರ ಈಕಕ್ಕೇನಜ್ಜ ಮತ್ತೆ?
ಏನು ಬೇಡ, ಕುಡಿಯಕ್ಕೆ ನೀರು ತಂಬ.
ಹ್ಞೂ, ತಗ.
ಹ್ಞೂ, ತಗ ಚಂಬ, ನಾನು ಹೊಲ್ದತ್ರ ಹೋಗಿ ಬರ್ತೀನಿ.
ಸಾಯಂಕಾಲಕ್ಕೆ ಸಾರ್ ಮಾಡಕ್ಕೆ ಯಾತುರ್ದು ಇಲ್ಲ. ಹ್ಮ್, ಅಲ್ಲಿ ಹೊಲ್ದಾಗ ಒಂದ್ ಈಟು ಸೊಪ್ಪು ಕಿಪ್ ಇದ್ದಿತ್ತು, ಕಿತ್ಕೊಂಬ ಬೋರಕ್ಕರ. ಹ್ಮ್, ಮತ್ ಹಂಗೆ ಬಂದಿದೀಯ.
ಹ್ಞೂ, ಇದ್ರೆ ಕಿತ್ಕೊಂಬರ್ತೀನಿ.
ನೋಡಿದ್ರಲ್ಲ ಗೆಳೆಯರೇ, ಮನೆಯಲ್ಲಿ ಅಡುಗೆ ಆಗಿಲ್ಲ, ಯೋಟ ತೆಗಿತೆ ಅಂತ ಹೇಳಿ ಹೆಂಗಸ್ರ ಮೇಲೆ ಹೆಂಗ್ ರೇಗಾಡ್ತಾರೆ ಗಂಡಸ್ರು ಅಂತ ಹೇಳ್ಬಿಟ್ಟು. ಅವರು ಏನ್ ಜೋಡಿಸಿ ಎಲ್ಲಿ ಇಸ್ಕೊಂಬಂದು ಏನ್ ಅಡುಗೆ ಮಾಡಿರ್ತಾರೆ ಅಂತನೂ ಸ್ವಲ್ಪನೂ ನೋಡಲ್ಲ ಗಂಡಸ್ರುಗಳು. ಸುಮ್ಮನೆ ತಡ ಆತು ಅಂದ ತಕ್ಷಣ ಯೂಟತ್ತ ಆಟತ್ತ ಅಂತಂದು ಬರೀ ರೇಗದೇ ಮಾಡ್ತಾರೆ ಹೆಂಗಸ್ರ ಮೇಲೆ. ನಿಮ್ಮ ಮನೇಲಿ ಈ ಥರ ಏನಾದರೂ ಅನುಭವಗಳಾಗಿದೆಯಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.